ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೀನ್. ಓ ನನ್ನ ಪ್ರೀತಿಯೇ, ದೇವರ ಪ್ರೀತಿಯೇ, ನಿನಗಾಗಿ ದಾಹ ನನ್ನ ಜೀವದ. ಓ ನನ್ನ ಪ್ರೀತಿಯೇ, ದೇವರ ಪ್ರೀತಿಯೇ, ನಿನಗಾಗಿ ದಾಹ ನನ್ನ ಜೀವದ. ಯೇಸುವೇ ಬಾದೇವಾ, ಪ್ರೀತಿಯೇ ಬಾದೇವಾ, ಆತ್ಮನೇ ಬಾದೇವಾ, ಜೀವವೇ ಬಾದೇವಾ. ಓ ನನ್ನ ಪ್ರೀತಿಯೇ, ಶತ್ರು ಪ್ರೀತಿಯೇ, ನಿನಗಾಗಿ ದಾಹ ನನ್ನ ಜೀವದ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara 1 ಕೊರಿಂಥ 13ನೇ ಅಧ್ಯಾಯ. ಅದರ ಟೈಟಲ್ ನೋಡುವುದಾದರೆ ಪರಮ ಪ್ರೀತಿ, ಪಾರಮಾರ್ಥಿಕವಾದ ಪ್ರೀತಿ, ದೈವಿಕ ಪ್ರೀತಿ. ಅದಕ್ಕೆ ಮೊದಲು 1 ಕೊರಿಂಥ 12 ವಚನ 31ರಲ್ಲಿ ಸಂತ ಪೌಲರು ಹೇಳುತ್ತಾರೆ, ನೀವು ಈ ಪವಿತ್ರಾತ್ಮರ ರೋಗ ಸೌಖ್ಯ, ವಿಶ್ವಾಸ, ಭಾಷಾವರ, ಅದ್ಭುತ ಮಾಡೋ ಕೆಲಸ, ಈ ಎಲ್ಲಾ ವರಗಳಿಗಾಗಿ ನೀವು ಪ್ರಾರ್ಥನೆ ಮಾಡಿ, ಆ ವರಗಳಿಂದ ಅಭಿಷೇಕಿಸಲ್ಪಡಿ, ಆ ವರಗಳನ್ನ ಉಪಯೋಗಿಸಿ. ಆದರೆ ಶ್ರೇಷ್ಠವಾದ ವರಗಳನ್ನ, ಅದಕ್ಕಿಂತ ಶ್ರೇಷ್ಠವಾದ ವರ ನೋಡಿ, 31ನೇ ವಚನ ಮತ್ತೊಮ್ಮೆ ಓದೋಣ. ಈ ಎಲ್ಲಾ ವರಗಳ ಬಗ್ಗೆ ಮಾತನಾಡಿದ ನಂತರ ಸಂತ ಪೌಲ ಹೇಳ್ತಾರೆ, ಶ್ರೇಷ್ಠವಾದ ವರಗಳನ್ನ ನೀವು ಶ್ರದ್ಧಾಪೂರ್ವಕವಾಗಿ ಅಪೇಕ್ಷಿಸಿರಿ. ನಾನು ನಿಮಗೆ ಇನ್ನೂ ಸರ್ವೋತ್ತಮ ಅಂದ್ರೇನು, ಸರ್ವ ಪ್ಲಸ್ ಉತ್ತಮ, ಉತ್ತಮೋತ್ತಮವಾದ ಮಾರ್ಗವನ್ನು ನಿಮಗೆ ತೋರಿಸುತ್ತೇನೆ. ಎಲ್ಲಾ ವರದಾನಗಳಲ್ಲಿ ಶ್ರೇಷ್ಠವಾದ ವರ ದೇವರ ಪ್ರೀತಿಯ ವರ. Praise the Lord, hallelujah. ಯೇಸುವೇ, ಆ ದೈವಿಕ ಪ್ರೀತಿಯಿಂದ ನಮ್ಮನ್ನು ಅಭಿಷೇಕ ಮಾಡಿರಿ, ಆಮೇನ್ ಎಂದು ನಾವು ಟೈಪ್ ಮಾಡುವ. ಮತ್ತೊಂದಾವರ್ತಿ ದೇವರ ಪ್ರೀತಿ ರೋಮ 5:5 ಆತ್ಮರೇ ಬಾರೋ, ಯೇಸುವೇ ಬಾರೋ, ಪ್ರೀತಿಯೇ ಬಾರೋ. ಈ ಆತ್ಮರು, ಪವಿತ್ರಾತ್ಮರು ದೇವರ ಪ್ರೀತಿಯಾಗಿದ್ದಾರೆ. ಯೇಸು ದೇವರ ಪ್ರೀತಿಯಾಗಿದ್ದಾರೆ. ದೇವರು ಪ್ರೀತಿಯಾಗಿದ್ದಾರೆ. ಪ್ರೀತಿಸದವನು ದೇವರನ್ನು ಅರಿತವನಲ್ಲ. ಕ್ರೈಸ್ತ ಧರ್ಮದ ಮೂಲ ತತ್ವ ಅಥವಾ ಒಂದು ನಾಣ್ಯಕ್ಕೆ ಎರಡು ಮುಖಗಳು ಹೇಗೆ ಇರುತ್ತದೋ, ಕ್ಷಮೆ ಮತ್ತು ಪ್ರೀತಿ ಕ್ರೈಸ್ತರ ಗುರುತಾಗಿದೆ. Praise the Lord. ನಮ್ಮನ್ನ ನೋಡುವವರು ಕ್ಷಮೆ ಮತ್ತು ಪ್ರೀತಿಯನ್ನ ನಮ್ಮಲ್ಲಿ ಕಾಣಲಿ. ಇನ್ನು ಅನೇಕರು ಕೇಳುತ್ತಾರೆ, ಅಕ್ಕ ಇನ್ನು ಎಷ್ಟೋ ಜನರನ್ನ ಕ್ಷಮಿಸಿಲ್ವಲ್ಲ ಯಾಕೆ? ಅಥವಾ ನಾವು ಕ್ಷಮಿಸಲು ಸಾಧ್ಯವಾಗುತ್ತಿಲ್ಲ ಅನ್ನುವುದಾದರೆ ನಾವು ದೇವರಲ್ಲಿ ನಿಲ್ಲಲು ಹೇಗೆ ತಾನೇ ಸಾಧ್ಯ? ದೇವರನ್ನ ಪ್ರೀತಿಸುವವನಲ್ಲಿ ದೇವರ ಕ್ಷಮೆ ತಾನಾಗಿ ಕೆಲಸ ಮಾಡುತ್ತದೆ. ಆದರೆ ನಾವು ಕ್ಷಮಿಸೋಣ ಪ್ರಿಯ ಸಹೋದರ ಸಹೋದರಿಯರೇ, ಎಲ್ಲರನ್ನು ಎಲ್ಲವುಗಳನ್ನು ಯೇಸು ನಾಮದ ನಿಮಿತ್ತ ಕ್ಷಮಿಸೋಣ. 2 ಕೊರಿಂಥ 1 ವಚನ 10ರಲ್ಲಿ ಸಂತ ಪೌಲ ಹೇಳುತ್ತಾರೆ, ನೀವು ಯಾರನ್ನು ಯಾಕಂದ್ರೆ ಪ್ರೀತಿ ಬಗ್ಗೆ ಮಾತನಾಡಕ್ಕೆ ಮೊದಲು ಕ್ಷಮೆ ಬಹಳ ಮುಖ್ಯ. ನೀವು ಯಾರನ್ನು ಕ್ಷಮಿಸುತ್ತೀರೋ ಅವನನ್ನು ನಾನು ಕ್ಷಮಿಸುತ್ತೇನೆ. ನಾನು ಯಾವುದನ್ನಾದರೂ ಕ್ಷಮಿಸಿದ್ದರೆ ಅಥವಾ ಕ್ಷಮಿಸಬೇಕಾಗಿದ್ದರೆ ಅದನ್ನು ಕ್ರಿಸ್ತ ಯೇಸುವಿನ ಸಮ್ಮುಖದಲ್ಲಿ, ಅಂದರೆ ಯೇಸುವಿನ ನಿಮಿತ್ತ ನಾನು ಅವರನ್ನು ಕ್ಷಮಿಸುತ್ತೇನೆ ಎಂಬುದಾಗಿ. ಕೆಲವರು ನಾವು ಕ್ಷಮೆ ನೀಡಿದರೂ, ಕ್ಷಮೆ ನೀಡಲು ಸಿದ್ಧರಾದಾಗಲೂ ಕೆಲವರು ಕ್ಷಮೆಯನ್ನು ಸ್ವೀಕರಿಸಲು ಸಿದ್ಧರಿರುವುದಿಲ್ಲ. Don't worry about that. ಅವರು ಸ್ವೀಕರಿಸಲಿ, ಸ್ವೀಕರಿಸದೆ ಹೋಗಲಿ, ನಾನು ಮತ್ತು ನೀನು ಯೇಸುವಿನ ಮಕ್ಕಳಾಗಿರುವಾಗ ನಮ್ಮ ಶತ್ರುಗಳನ್ನ ಕ್ಷಮಿಸುವುದಕ್ಕಾಗಿ ಕರೆಯಲ್ಪಟ್ಟಿದ್ದೇವೆ. ನನ್ನ ಶತ್ರುಗಳನ್ನೆಲ್ಲ ಯೇಸುವಿನ ನಾಮದಲ್ಲಿ ಕ್ಷಮಿಸುತ್ತೇನೆ, ಆಮೇನೆಂದು ಟೈಪ್ ಮಾಡುವ. ಅವರು ಸ್ವೀಕರಿಸದೇ ಇದ್ರೆ ನೋ ಪ್ರಾಬ್ಲಮ್, ನಾನಂತೂ ಕ್ಷಮಿಸಿದ್ದೇನಪ್ಪ, ಹಾಗೆ ಹೇಳಿ. ಯೇಸುವೆ ನಾನಂತೂ ಕ್ಷಮಿಸಿದ್ದೇನೆ, ಪೂರ್ಣ ಮನಸ್ಸಿನಿಂದ ಅವರನ್ನ ಕ್ಷಮಿಸಿದ್ದೇನೆ, ಯೇಸುವಿಗಾಗಿ, ಯೇಸುವಿನ ಮೂಲಕ, ಯೇಸುವಿನ ನಿಮಿತ್ತ ಅವರನ್ನ ಕ್ಷಮಿಸುತ್ತೇನೆ. ಆ ಯೇಸುವಿನ ಶತ್ರು ಪ್ರೇಮ ನಮ್ಮಲ್ಲಿ ಸುರಿಸಲ್ಪಡಲಿ. ಅವರು ಸ್ವೀಕರಿಸದೇ ಇದ್ದರೂ ಸಹ ನಾವು ಕ್ಷಮಿಸೋಣ. ಯಾಕಂದ್ರೆ ಕಲ್ವಾರಿ ಶಿಲುಬೆ ಮೇಲೆ ಪ್ರಭು ಯೇಸುವನ್ನ ಶಿಲುಬೆಗೇರಿಸುವ ಮೊದಲು ಮತ್ತಾಯನು ಬರೆದ ಶುಭ ಸಂದೇಶ. ಇವತ್ತು ಇಸ್ರಾಯೇಲ್ ದೇಶ ದೇವರ ಅಭಿಷೇಕಿಸಲ್ಪಟ್ಟ ನಾಡು, ದೇವರ ವಾಗ್ದತ್ತ ಮಕ್ಕಳು ಸ್ವತಂತ್ರಿಸಿಕೊಂಡ ನಾಡು. ಆದರೆ ಅನೇಕ ದೇಶಗಳಲ್ಲಿ, ಇಸ್ರಾಯೇಲ್ ದೇಶದಲ್ಲಿ ಇಂದಿಗೂ ರಕ್ತದ ಹೊಳೆ ಹರಿಯುತ್ತಿದೆ. ಒಂದಲ್ಲ ಒಂದು ಯುದ್ಧಗಳು, ಒಂದಲ್ಲ ಒಂದು ಜಗಳ, ರಕ್ತ ರಕ್ತ ರಕ್ತದ ಹೊಳೆ ಹರಿತಾ ಇದೆ. ಅದು ದೇವರಿಂದ, ದೇವರ ವಾಗ್ದಾನದ ಮೂಲಕ ದೇವರ ಮಕ್ಕಳು ವಾಸ ಮಾಡುವುದಕ್ಕಾಗಿ ಆಯ್ಕೆ ಮಾಡಲ್ಪಟ್ಟ ಇಸ್ರಾಯೇಲ್ ದೇಶ. ಆದರೂ ಸಹ ಯಾಕೆ ಅಲ್ಲಿ ರಕ್ತದ ಹೊಳೆ ಹರಿಯುತ್ತದೆ ಅನ್ನುವುದಾದರೆ, ಮತ್ತಾಯನು ಬರೆದ ಶುಭ ಸಂದೇಶ 27ನೇ ಅಧ್ಯಾಯ ವಚನ 25, 24ರಲ್ಲಿ ನೋಡೋಣ. ಪಿಲಾತ, ಈ ನಿರಪರಾಧಿಯ ರಕ್ತಪಾತಕ್ಕೆ ಹೊಣೆ ನಾನಲ್ಲ, ಅದಕ್ಕೆ ನೀವೇ ಹೊಣೆಗಾರರು ಎಂದು ಹೇಳಿ ಜನರೆದುರಿಗೆ ಕೈ ತೊಳೆದುಕೊಂಡನು. ಅದಕ್ಕೆ ಆ ಜನರೆಲ್ಲರೂ ಅವನ ರಕ್ತ ನಮ್ಮ ಮೇಲೂ ನಮ್ಮ ಮಕ್ಕಳ ಮೇಲೂ ಇರಲಿ ಎಂದು ಕೂಗಿಕೊಂಡರು. ನಿನಗೆ ಬೇಡ ಅಂದ್ರೆ ಬಿಡಯ್ಯ, ಅವನನ್ನು ನಾವು ಕೊಲ್ಲುತ್ತೇವೆ, ಅವನು ಶಿಲುಬೆಗೇರಿಸಲ್ಪಡಬೇಕು, ಆತನ ರಕ್ತ ನಮ್ಮ ಮೇಲೆ, ಆ ನಿರಪರಾಧಿಯ ರಕ್ತ, ಆ ಪ್ರಾಣಕ್ಕೆ ಹೊಣೆ ನಾವು ಮತ್ತು ನನ್ನ ಮಕ್ಕಳು. ಅಟ್ಲೀಸ್ಟ್ ಅವರು ನಮ್ಮ ಮೇಲೆ ಇರಲಿ ಅಂತ ಹೇಳಿದ್ರೆ ಸಾಕಾಗ್ತಾ ಇತ್ತು. ಅವರ ಬಾಯಿ ಮಾತು ಅವರಿಗೆ ಕಾರ್ಯ ಮಾಡ್ತಾ ಇದೆ. ನಮ್ಮ ಮೇಲೂ ನಮ್ಮ ಮಕ್ಕಳ ಮೇಲೂ ಸಂತತಿಯ ಮೇಲೂ ಇರಲಿ ಎಂದು ಹೇಳಿಕೊಂಡ ಕಾರಣ ಇಂದಿನವರೆಗೂ ರಕ್ತದ ಹೊಳೆ ಆ ನಗರದಲ್ಲಿ, ಆ ಯೇಸುವಿನ ರಕ್ತದ ಒಂದು ಪ್ರತೀಕಾರ ಅಲ್ಲಿ ನಡೆಯುತ್ತದೆ. ದೇವರು ಶಾಪ ಹಾಕ್ತಾರಾ? ಎಂದಿಗೂ ಇಲ್ಲ. ತಾವಾಗಿ ಬರಮಾಡಿಕೊಂಡದ್ದು. ಯೇಸು ಶಿಲುಬೆ ಮೇಲೆ ಎಲ್ಲರನ್ನ ಕ್ಷಮಿಸಿದರು.
ಆ ಕ್ಷಮೆಗೆ ಅವರು ಪಾತ್ರರಾಗಲಿಲ್ಲ. ಆ ಕ್ಷಮೆ ಅವರಲ್ಲಿ ಪರಿಪೂರ್ಣವಾಗಿ ಕಾರ್ಯ ಮಾಡುವಂತೆ ಅವರು ಸ್ವೀಕರಿಸಲಿಲ್ಲ. ಆದರೆ ಇವತ್ತು ದೇವರ ಪ್ರೀತಿ ನಮ್ಮಲ್ಲಿರುವಾಗ ನಾವು ಯೇಸುವಿನ ನಾಮದಲ್ಲಿ ಎಲ್ಲರನ್ನ ಕ್ಷಮಿಸೋಣ. Praise the Lord, hallelujah. ಸುರ ನರರ ನುಡಿಗಳ ನಾನಾಡಬಲ್ಲೆನಾದರೂ, ಸುರ ಅಂದ್ರೆ ದೇವದೂತರು, ನರ ಅಂದರೆ ಮನುಷ್ಯ. ದೇವದೂತರ ಭಾಷೆ ನಿನಗೆ ಬರಬಹುದು, ಮನುಷ್ಯರ ಭಾಷೆ ಬರಬಹುದು. ಪರಮ ಪ್ರೀತಿಯೊಂದು ನಿನಗಿಲ್ಲದಿರಲು ಕೇವಲ ಗಣಗಣಿಸುವ ಗಂಟೆ. ದೇವರ ಪ್ರೀತಿ ನಿನ್ನಲ್ಲಿ ಕಾರ್ಯ ಮಾಡಬೇಕು. ದೇವರ ಪ್ರೀತಿ ಹೇಗೆ ಕಾರ್ಯ ಮಾಡುತ್ತದೆ? ಶತ್ರುಗಳನ್ನ ಕ್ಷಮಿಸಿರಿ, ಶತ್ರುಗಳನ್ನು ಪ್ರೀತಿಸಿರಿ, ನಿಮ್ಮನ್ನ ನೋಯಿಸುವವರಿಗಾಗಿ ಪ್ರಾರ್ಥಿಸಿರಿ, ನಿಮ್ಮನ್ನು ಹಿಂಸಿಸುವವರನ್ನು ಆಶೀರ್ವದಿಸಿರಿ, ಮುಯ್ಯಿಗೆ ಮುಯ್ಯಿ ತೀರಿಸಬೇಡಿ, ಶಾಪಕ್ಕೆ ಪ್ರತಿಶಾಪ ಹಾಕಬೇಡಿ, ಬದಲಿಗೆ ಅವರನ್ನು ಆಶೀರ್ವದಿಸಿರಿ. ಇದು ಪರಮ ಪ್ರೀತಿ. ಇದನ್ನ ನಾವು ಮಾಡೋಣ. ಸಾಧ್ಯ ಆದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಟೈಪ್ ಮಾಡಿ, ಆಮೇನ್ ಅಂತ ಟೈಪ್ ಮಾಡಿ. ಈ ಕಾರ್ಯ ಈಗಾಗಲೇ ನಮ್ಮ ಮೂಲಕ ಎಲ್ಲರಲ್ಲಿ ಅದು ಕಾರ್ಯ ಮಾಡಲಿ. ನಮ್ಮ ಮೂಲಕ ಕ್ಷಮೆಯ ಶಕ್ತಿ ನಮ್ಮ ಕುಟುಂಬದಲ್ಲಿ ಹರಿದು ಹೋಗಲಿ, ನಮ್ಮ ಬಂಧು ಬಾಂಧವರಲ್ಲಿ ಹರಿದು ಹೋಗಲಿ. ಆಗ ದೇವರ ಪ್ರೀತಿ ಸಕಲ ಪಾಪಗಳನ್ನು ಕ್ಷಮಿಸುತ್ತದೆ. ಯೇಸು ಪ್ರೀತಿ ಸ್ವರೂಪಿಯಾಗಿದ್ದ ಕಾರಣ ಕ್ಷಮೆಯ ಮಳೆಯನ್ನು ನಮ್ಮ ಮೇಲೆ ಸುರಿಸಿದರು. ಓಕೆ, ಪ್ರವಾದನ ವರ ನಿನಗಿರಬಹುದು, ನಿಗೂಢ ರಹಸ್ಯಗಳ ಅರಿವು ನಿನಗಿರಬಹುದು, ಎಲ್ಲದರ ಪರಿಜ್ಞಾನ, ಪರ್ವತವನ್ನೇ ಕದಲಿಪ ವಿಶ್ವಾಸ, ಪ್ರೀತಿಯೊಂದಿಲ್ಲದಿದ್ದರೆ ನೀ ಶೂನ್ಯ ಸಮಾನ. ನಿನಗಿರುವುದೆಲ್ಲ ನೀನು ದಾನ ಮಾಡಿ ದೇಹವನ್ನ ಸಜೀವವಾಗಿ ದಹಿಸಲು ಕೊಟ್ಟರು ಪರಮ ಪ್ರೀತಿ ಇಲ್ಲದಿದ್ದರೆ ಅದೇನು ಪ್ರಯೋಜನ? ಪ್ರೀತಿ ಎಲ್ಲಿದೆಯೋ ಸಹನೆ ಇದೆ, ಸೈರಣೆ ಇದೆ, ದಯೆ ದಾಕ್ಷಿಣ್ಯ ಇದೆ. ಅದರಲ್ಲಿ ಗರ್ವಕ್ಕೆ, ಮರ್ಮಕ್ಕೆ, ಮೆರೆತಕ್ಕೆ, ಮತ್ಸರಕ್ಕೆ, ಸಿಡುಕಿಗೆ, ಸೊಕ್ಕಿಗೆ, ಸ್ವಾರ್ಥಕ್ಕೆ, ಸೇಡು ಎಣಿಕೆಗೆ ಪ್ರೀತಿಯಲ್ಲಿ ಸ್ಥಳವಿಲ್ಲ. ಅದು ಅನೀತಿಯಲ್ಲಿ ನಲಿಯುವುದಿಲ್ಲ, ನಲಿಯದು. ಸತ್ಯ ಜಯಕ್ಕೆ ಕೊಟ್ಟಾಗ ಅದು ನಲಿಯುತ್ತದೆ. ನಂಬುವುದೆಲ್ಲವನ್ನ ಯಾರು ಪ್ರೀತಿ ಸ್ವರೂಪಿಯಾಗಿರುತ್ತಾರೋ ಅವರು ಎಲ್ಲವನ್ನ ನಂಬುತ್ತಾರೆ. ನಿರೀಕ್ಷಿಸುವುದೆಲ್ಲವನ್ನ. ಪ್ರೀತಿ ಎಂದಿಗೂ ಸೋಲನರಿಯದು. ನೀವು ಪ್ರೀತಿ ಮಾಡಿ, ನಿಮಗೆ ಜಯ ಖಂಡಿತ. ನನ್ನ ಜೀವಿತದಲ್ಲಿ ಅನೇಕ ಸಮಯ ಸಂದರ್ಭಗಳಲ್ಲಿ ಸಂತ ಪೌಲ ಹೇಳುವಾಗೆ, ಒಳಗೂ ಶತ್ರು ಹೊರಗೂ ಶತ್ರು, ಆದರೆ ಯೇಸುವಿನ ನಾಮದ ನಿಮಿತ್ತ ಎಲ್ಲರನ್ನ ಕ್ಷಮಿಸಿದ ಕಾರಣ ಅವನು ದೇವರ ಪ್ರೀತಿಯನ್ನ ಅವನ ಹೃದಯದಲ್ಲಿ ಸುರಿಸಲ್ಪಟ್ಟಿತು. ಯೇಸುವಿಗೆ ಸ್ವಂತ ಜನರು, ಯಹೂದ್ಯರು, ಧರ್ಮಶಾಸ್ತ್ರಿಗಳು, ಇಸ್ರಾಯೇಲರು, ಜೊತೆಗಿದ್ದ ಯೂದ ಇಸ್ಕರಿಯೋತ. ಆದರೆ ಯೇಸು ತಮ್ಮ ಪ್ರೀತಿಯ ಪರಮಾವಧಿಯನ್ನು ತೋರಿಸುವಂತೆ ಅವರನ್ನು ಕ್ಷಮಿಸಿ ಅವರ ಪಾದಗಳನ್ನು ತೊಳೆದು ಮುದ್ದಿಟ್ಟರು. ಇವತ್ತು ಯೇಸುವಿನ ಶಿಷ್ಯರಾದ ನಾವು ಸಹ ಅದನ್ನೇ ಮಾಡುತ್ತೇವೆ.
ಅಂತ ಒಂದು ಕ್ಷಮೆ ಕೊಟ್ಟರು ಯೂದ ಅದನ್ನ ಸ್ವೀಕರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆದ ಕಾರಣ ನಾವು ಕ್ಷಮಿಸೋಣ, ನಾವು ಪ್ರೀತಿಸೋಣ. ಅವರು ಸ್ವೀಕರಿಸಲಿ, ಸ್ವೀಕರಿಸದೆ ಹೋಗಲಿ, ನಮ್ಮಿಂದ ಕ್ಷಮೆಯ ಅಭಿಷೇಕ ಹರಿದು ಹೋಗಲಿ. ಒಂದಲ್ಲ ಒಂದು ದಿನ ಆ ಕ್ಷಮೆ ದೈವಿಕ ಪ್ರೀತಿಯಲ್ಲಿ ಬೇರ್ಪಟ್ಟಿರುವ ನಮ್ಮನ್ನ ಜೋಡಿಸುತ್ತದೆ. ಆಮೇನ್. ಅಳಿದು ಹೋಗುವುದು ಭವಿಷ್ಯವಾಣಿ, ಗತಿಸಿ ಹೋಗುವುದು ಬಹುಭಾಷಾ ಶಕ್ತಿ, ಹೋಗುವು ನಶಿಸಿ ಜ್ಞಾನ ಬುದ್ಧಿ, ಆದರೆ ಅಮರವಾದುದು ಪ್ರೀತಿ. ಅಪೂರ್ವವಾದುದು ನಮ್ಮ ಅರಿವೆಲ್ಲ. ಈಗ ನಮಗೆ ಬಂದಿರುವ ಜ್ಞಾನ ಪರಿಪೂರ್ಣವಾದುದಲ್ಲ, ಸ್ವಲ್ಪ ಸ್ವಲ್ಪ ಅರಿತುಕೊಳ್ತಾ ಇದ್ದೇವೆ. ಪ್ರೀತಿಯನ್ನ ಸಹ ಅಭ್ಯಾಸ ಮಾಡ್ತಾ ಇದ್ದೇವೆ. ಪ್ರೀತಿಯನ್ನ ಅಭ್ಯಾಸ ಮಾಡ್ಬೇಕಂತೆ, ಪರರನ್ನ ಪ್ರೀತಿಸೋದನ್ನ ಅಭ್ಯಾಸ ಮಾಡ್ಬೇಕಂತೆ, ಶತ್ರುಗಳನ್ನ ಪ್ರೀತಿಸೋದನ್ನ ಅಭ್ಯಾಸ ಮಾಡ್ಬೇಕಂತೆ, ನಮ್ಮನ್ನ ನೋಯಿಸಿದವರನ್ನ ಪ್ರೀತಿಸೋದನ್ನ ಅಭ್ಯಾಸ ಮಾಡ್ಬೇಕಂತೆ. ಕೆಡುಕಿಗೆ ಸೋಲದೆ ಕೇಡನ್ನ ಒಳ್ಳೆತನದಿಂದ ಜಯಿಸಿರಿ. ಅಭ್ಯಾಸ ಮಾಡೋಣ. ಬಾಲಕ ನಾನಾಗಿರೆ ಆಡಿದೆ, ಮಾತನಾಡಿದೆ, ಚಿಂತಿಸಿದೆ, ಸುಖ ದುಃಖಗಳ ಸವಿದೆ ಬಾಲಕನಂತೆ, ಬಲಿತು ಬೆಳೆದು ಮನುಜನಾದೆ, ಬಾಲಿಶವಾದುದೆಲ್ಲ ಬದಿಗೊತ್ತಿದೆ. ನಾವು ಕೂಸುಗಳಂತಿರುವಾಗ ಕಚ್ಚಾಡ್ತೀವಿ, ಕಿತ್ತಾಡ್ತೀವಿ. ಅದಕ್ಕೆ ಸಂತ ಪೌಲ ಹೇಳ್ತಾರೆ, ನೀವು ನರಪ್ರಾಣಿಗಳಂತೆ ಕಿತ್ತಾಡ್ತಾ ಇದ್ದೀರಿ. ನಾನು ಅಪೋಲಸನ ಕಡೆಯವನು, ನಾನು ಪೇತ್ರನ ಕಡೆಯವನು, ನಾನು ಪೌಲನ ಕಡೆಯವನು, ನೀವೇನು ನರಪ್ರಾಣಿಗಳ? ನಾವು ಯೇಸುವಿನ ದೇಹದ ಅಂಗಾಂಗಗಳಾಗಿದ್ದೇವೆ, ನಾವೆಲ್ಲರೂ ಒಂದೇ ಆಗಿದ್ದೇವಲ್ಲವೇ? ಯಾಕೆ ಯೇಸುವಿನ ದೇಹ ಭಾಗ ಭಾಗವಾಗಿ ಕತ್ತರಿಸಿ ಆಗ್ತಾ ಇದ್ದೀರಾ? ಎಲ್ಲರೂ ಒಟ್ಟಾಗಿ ಜೋಡಿಸುವಾಗ ಅಲ್ಲಿ ದೇವರ ಶಕ್ತಿ ಅಭಿಷೇಕ ಕಾರ್ಯ ಮಾಡುತ್ತದೆ ಎಂಬುದಾಗಿ. ನಾವೀಗ ಕಾಂಬುದು ದರ್ಪಣದ ಬಿಂಬವನ್ನ ಮುಸುಕಾಗಿ, ತರುವಾಯ ಕಾಣ್ವೆವು ದೇವರನ್ನು ಮುಖಾಮುಖಿಯಾಗಿ. ಈಗ ಇರುವುದನ್ನು ಅರಿವು ತುಂಡು ತುಂಡಾಗಿ, ನಂತರ ದೇವರು ನನ್ನನ್ನು ಅರಿತಂತೆ ನಾನು ಅವರನ್ನು ಅರಿಯುವೆನು. ನಿಲ್ಲುವುವು ನಂಬಿಕೆ, ನಿರೀಕ್ಷೆ, ಪ್ರೀತಿ ನೆಲೆಯಾಗಿ. ಈ ಮೂರರಲ್ಲಿ ಪ್ರೀತಿಯೇ ಪರಮೋನ್ನತ ಎಂಬುದನ್ನು ನೀನು ಅರಿತುಕೋ. ಕರ್ತನಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ತನ್ನ ಸಹೋದರ ಅಥವಾ ಸಹೋದರಿಯನ್ನು ದ್ವೇಷಿಸುವವನು ಕೊಲೆಗಾರನು, ಅವನಲ್ಲಿ ಜೀವವಿರುವುದಿಲ್ಲ. ಆದರೆ ತನ್ನ ಸಹೋದರ ಅಥವಾ ಸಹೋದರಿಯನ್ನು ಕ್ಷಮಿಸುವವನು ಸಾವಿನಿಂದ ಜೀವಕ್ಕೆ ಸಾಗುತ್ತಾನೆ, ಅವನಲ್ಲಿ ಜೀವ ಕಾರ್ಯ ಮಾಡುತ್ತದೆ. ಪ್ರೀತಿ ಸಕಲ ಪಾಪಗಳನ್ನ ಕ್ಷಮಿಸುತ್ತದೆ. ಪ್ರೀತಿ ಸ್ವತಃ ದೇವರೇ ಆಗಿದ್ದಾರೆ. ತನ್ನ ಸಹೋದರನನ್ನ ಕ್ಷಮಿಸುವವನು ದೇವರ ಮಗನಾಗಿ ನಿಲ್ಲುತ್ತಾನೆ. ಆದ ಕಾರಣ ಆ ದೈವತ್ವ, ದೈವ ಪ್ರೀತಿ, ಶತ್ರು ಪ್ರೀತಿ, ಕ್ಷಮೆಯ ಶಕ್ತಿ, ಕ್ಷಮೆಯ ಅಭಿಷೇಕ ನಮ್ಮಲ್ಲಿ ಮತ್ತೊಂದಾವರ್ತಿ ಯಥೇಚ್ಛವಾಗಿ ಸುರಿಸಲ್ಪಡಲಿ. ರೋಮ 5:5 ಈ ನಂಬಿಕೆ ನಿರೀಕ್ಷೆ ನಮಗಿರುವುದರಿಂದ ನಮಗೆ ಆಶಾಭಂಗವಾಗುವುದಿಲ್ಲ. ಕಾರಣ ದೇವರು ಅವರ ಪ್ರೀತಿಯನ್ನು ಪವಿತ್ರಾತ್ಮರ ರೂಪದಲ್ಲಿ ನಮ್ಮ ಹೃದಯದಲ್ಲಿ ಸುರಿಸಿದ್ದಾರೆ. ಓ ಪವಿತ್ರಾತ್ಮರೇ, ದೈವಿಕ ಪ್ರೀತಿಯ ಅಭಿಷೇಕವೇ ನನ್ನಲ್ಲಿ ಅಭಿಷೇಕವಾಗಿ ಸುರಿಸಿರಿ. ನನ್ನನ್ನು ಮತ್ತೊಬ್ಬ ಪ್ರೀತಿಯಾಗಿ, ಪ್ರೀತಿ ಸ್ವರೂಪಿಯಾಗಿ, ಶಾಂತಿಯ ದೂತನಾಗಿ, ಕ್ರೈಸ್ತನಾಗಿ ಮಾರ್ಪಡಿಸಿ ಈ ಲೋಕಕ್ಕೆ ಸಾಕ್ಷಿಯಾಗಿ ಉಪಯೋಗಿಸಿರಿ. ದೈವಿಕ ಪ್ರೀತಿ ನಮ್ಮಲ್ಲಿಯೂ ನಮ್ಮ ಕುಟುಂಬದಲ್ಲಿಯೂ ಹರಿದು ಹೋಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.